ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ತುಂಬ ದಿನದ ನಂತರ ಮತ್ತೆ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋಗೂ ಕೂಡ ಇನ್ಮೇಲೆ ಖಂಡಿತವಾಗ್ಲೂ ನನ್ನ ಡೈಲಿ ವಿಡಿಯೋಗಳು ಜೊತೆಗೆ ನನ್ನ ಮಿಷನ್ ವಿಡಿಯೋಗಳು ಇದಿಷ್ಟು ಶೇರ್ ಮಾಡ್ತೀನಿ. ಸೊ ಯಾಕೆ ನನಗೆ ಸ್ವಲ್ಪನೇ ಬೇಜಾರಾಗಿತ್ತು, ಹಾಗಾಗಿ ನಾನು ವಿಡಿಯೋ ಶುರು ಮಾಡಿರಲಿಲ್ಲ. ಸೊ ಇನ್ಮೇಲೆ ಖಂಡಿತವಾಗ್ಲೂ ನಾನು ಡೈಲಿ ಲಾಗ್ ಹಾಕೋದಕ್ಕೆ ಇಷ್ಟಪಡ್ತೀನಿ. ಸೊ ಈ ವಿಡಿಯೋ ನೋಡಿದರೆ ಇಷ್ಟ ಆಗತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಇನ್ಮೇಲೆ ನನ್ನ ಚಾನಲಲ್ಲಿ ಬ್ಲೌಸ್ ಡಿಸೈನ್ಸು ಜೊತೆಗೆ ಎಂಬ್ರಾಯ್ಡ್ರಿ ಬಗ್ಗೆ ಸ್ವಲ್ಪ ಮಾಹಿತಿ, ಹಾಗೆಯೇ ನನ್ನ ಸ್ಟಿಚಿಂಗ್ ವೀಡಿಯೋಸು ಹಾಕ್ಬೇಕಂತ ಅಂದ್ಕೊಂಡು ಈ ವಿಡಿಯೋ ಮೊದಲನೇ ನನ್ನ ಬ್ಲೌಸ್ ಡಿಸೈನ್ ವಿಡಿಯೋ ಹಾಕ್ತಾಯಿದ್ದೀನಿ. ಹೇಗಿದೆ ಹೇಗಿರುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ತುಂಬಾ ನಿಮ್ಮ ಒಂದು ಸಪೋರ್ಟ್ ತುಂಬಾ ಮುಖ್ಯ ಆಗತ್ತೆ. ಹಾಗಾಗಿ ಸೊ ಸ್ವಲ್ಪ ದಿನದ ನಂತರ ಮಾತಾಡ್ತಾ ಇದ್ದೀನಿ. ವಾಯ್ಸ್ ಓವರ್ ಕೊಡೋದ್ರಿಂದ ಸ್ವಲ್ಪ ನರ್ವಸ್ ಆಗ್ತಾಯಿದ್ದೀನಿ. ಸೊ ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀರಂತ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ಬ್ಲೌಸ್ ನಾನೇ ನನ್ನ ಓನ್ ಡಿಸೈನ್ನೇ ನಾನಿವಾಗ ಹಂಗೆ ಹಾಕ್ತಾಯಿದ್ದೀನಿ. ಸೊ ನಾನು ಮುಂಚೆ ಎಲ್ಲ ಸ್ವಲ್ಪ ಪ್ರಾಕ್ಟೀಸ್ ಮಾಡಿರೋದು ನಾನು ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ನೆಕ್ಸ್ಟು ವೀಡಿಯೋದಲ್ಲಿ ನಾನು ಡೈಲಿ ಯಾವ ಥರ ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಎಂಬ್ರಾಯ್ಡ್ರಿ ಬಗ್ಗೆ ಸ್ವಲ್ಪ ನನಗೆ ಗೊತ್ತಿರೋಂಥ ಮಾಹಿತಿ ತಿಳಿಸ್ತೀನಿ. ನಾನು ಏನು ಕಲ್ತಿಲ್ಲ, ನಾನು ಇದೇ ರೀತಿ ಯೂಟ್ಯೂಬ್ ನೋಡಿಕೊಂಡೆ ನಾನು ವೀಡಿಯೋ ಕಲ್ತಿರೋದು. ನಿಜವಾಗ್ಲೂ ತುಂಬಾ ಖುಷಿ ಆಗತ್ತೆ, ತುಂಬಾ ಹೆಮ್ಮೆ ಆಗತ್ತೆ. ಯಾಕೆಂದರೆ ಯೂಟ್ಯೂಬ್ ಮಾಡೋದು, ಯೂಟ್ಯೂಬ್ ನೋಡೋದು ಒಂದು ಕೆಲಸನೇ ಆಗಿ ಆಗಿದೆ. ಹಾಗಾಗಿ ಅದನ್ನು ನೋಡಿ ಸುಮ್ಮನೆ ಸಮಯ ವ್ಯರ್ಥ ಮಾಡೋದಕ್ಕಿಂತ ಈ ಥರ ಒಂದು ನಮಗೆ ಬೇಕಾಗಿರೋಂಥ ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದು ಗೊತ್ತಿರಬೇಕು. ಹಾಗಾಗಿ ಸೊ ನಾನು ತುಂಬ ದಿನವೇ ಅಂದ್ಕೊಳ್ತಾ ಇದ್ದೆ, ಮಿಷಿನ್ ತೊಗೋಬೇಕು, ನಾನು ಎಂಬ್ರಾಯ್ಡ್ರಿ ಕಲಿಬೇಕು ಅನ್ನೋ ಒಂದು ಆಸೆ ತುಂಬ ದಿನದಿಂದ ಇತ್ತು. ಸೊ ಖಂಡಿತವಾಗ್ಲೂ ಫೈನಲಾಗಿ ನಾನು ಮಿಷಿನ್ ತೊಗೊಂಡೆ, ತೊಗೊಂಡು ಹಾಕ್ತಾಯಿದ್ದೀನಿ, ಕಲಿತಾ ಇದ್ದೀನಿ. ಸೊ ಇನ್ನೂ ಕಲಿಬೇಕು, ಹಾಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ನನ್ನ ಚಿಕ್ಕ ಚಿಕ್ಕ ಲೀವ್ಸ್ ಡಿಸೈನ್ಸ್ ನಾನು ಮಾಡ್ತಾ ಇರೋಂಥದ್ದು. ಸೊ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆದರೆ ತುಂಬಾ ಭಯ ಇತ್ತು ತೊಗೊಂಡು ಯಾವ ರೀತಿ ಹಾಕೋದು ಏನು ಅಂತ. ಸೊ ಖಂಡಿತವಾಗ್ಲೂ ಎಲ್ಲರೂ ಕಲಿಬೋದು, ನೀವು ಕೂಡ ಕಲಿಬೋದು.
ಇವಾಗೆಲ್ಲ ಮೂರು ಲಕ್ಷ, ನಾಲ್ಕು ಲಕ್ಷ, ಹಾಗೆ ಒಂದೂವರೆ ಲಕ್ಷ ಕೊಟ್ಟು ನಮ್ಮ ನಮ್ಮ ಬಜೆಟಿಗೆ ತಕ್ಕಾಗೆ ನಾವು ಮಿಷಿನ್ ತೊಗೋಬೇಕು ಅಂತ ಅಂದ್ಕೊಂಡು ನಾನು ನನಗೆಷ್ಟು ಸಾಧ್ಯ ಆಗುತ್ತೋ ಅಷ್ಟರಲ್ಲಿ ನಾನು ಮಿಷಿನ್ ತೊಗೊಂಡು ಎಂಬ್ರಾಯ್ಡ್ರಿ ಕಲಿಬೇಕು ಅಂತ ಅನ್ನೋ ಒಂದು ಇದಕ್ಕೋಸ್ಕರ ನಾನು ತೊಗೊಂಡಿದ್ದೀನಿ. ಮಿಷನ್ನು ತೊಗೊಂಡು ಹಾಕಿದ್ದೀನಿ ಕೂಡ. ಸೊ ಈ ಒಂದು ಮೊದಲನೇ ವಿಡಿಯೋ ಹಾಕ್ತಾಯಿದ್ದೀನಿ. ಪ್ಲೀಸ್ ಇದೇ ರೀತಿ ಸಪೋರ್ಟ್ ಮಾಡಿ.